ದೇವರ ತಾಯಿ ತಂದೆ ಹೌದು.
ಹೌದ್ ಹೌದ್ರಿ.
ಇವ್ಯಾ ಪದ ಹಚ್ಚನ ಬಂದ್ ನಾವೇನ್ ಕೇಳಿವಿ, ಇವೇನ್ ಹೇಳಕತ್ತಾನ?
ಇವ್ ಬ್ಯಾರೆ ಹೆಚ್ಚಾನ. ನಾ ಮೊದಲೇಕ ಹೇಳಿನಿ, ಎಮ್ಮಿ ಕರ ಹೋದ ಆಕಳಿಗೆ ಹೆಸ್ತಾನೋ, ಆಕಳ ಕರ ತಂದು ಎಮ್ಮಿಗೆ ಹೆಸ್ತಾನೋ.
ಏ ಇವ್ರ ದಗದನ ಅದ ನಡ್ಸೈತಿ ಮಾಸ್ತರ್ ನೀವ್ ಅಂದಂಗ.
ಹಾ ಹಾ ಗಂಡ ಹಾಡವ್ರಂದ್ರ ಹೆಂಗ?
ಹೆಂಗ?
ಚೆಕ್ ಹೂತಿನ ಕುಲ ಇದ್ದಂಗ ಅದಾವ ಮದ್ರಿವು.
ಹೌದೌದು, ಬಿರ್ಸಿಲೆ ಬರ್ಲಿ ಮಾಸ್ತರ್ ಒಂದಿಟ್ಟು.
ಹಾ ಹಾ ಇವಕ್ ಅವು ಅನ್ನೋದು ಗುರುತಿಲ್ಲ, ತಾಯಿ ಅನ್ನೋದು ಗುರುತಿಲ್ಲ.
ಹೌದು ಹೌದ್ ಹೌದ್ರಿ.
ಸುಮ್ಮ ಇಲ್ಲಿ ದೈವದವ್ರ ಜನ ಹೆಚ್ಚು ಮಾತಾಡಬೇಡ ಅನ್ಲಾಕತ್ತಾರ ಬಿಡಾಕತ್ತಾನ ಹೌದ್ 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 ಹೌದಿಲ್ಲ?
ಏ ಬಿಡಾಕತ್ತೀವ್ ಮಾಸ್ತರ್, ಇವೇನತ್ತಾರ ಮಾತಿಗೊಮ್ಮೆ. ಏ ಇನ್ನ ಇದು ಹುಡುಗಿ ಬಾಳ ಸಣ್ಣದೈತಿ, ಇನ್ನ ಬಾಳ ಸಣ್ಣಕ್ಕೆದಾಳ.
ಹಾ ಹಾ ಸಣ್ಣದೈತಿ, ಸಣ್ಣಕ್ಕೆದಾಳ.
ಇವಂಗ ಮಾಸ್ತರ್ಗೊಂದು ಉದಾಹರಣೆ ಕೊಟ್ಟು ಹೇಳ್ತಾನೆ ಹೆಂಗ ಮಾಸ್ತರ್ನ ಇನ್ನ ಸಣ್ಣಕ್ಕಿರ್ಬ ಇರ್ಬೋದು ಮತ್ತ ಅದ್ ಇದನ್ ಮೆಣಸಿನ್ಕಾಯಿ ಏಟಿರ್ತೈತಿ ಲವಂಗ ಮೆಣಸಿನ್ಕಾಯಿ.
ಹೆಂಗ ಇರ್ಬೋದು, ಒಂದ್ ಇಟ್ಟ ಇರ್ತೈತಿ.
ಏ ಸಣ್ಣ ಪ್ರಮಾಣದಾಗ ಇರ್ತೈತಿ ಲವಂಗ ಮೆಣಸಿನ್ಕಾಯಿ.
ಹೌದ್ ಹೌದು.
ಅದನ್ನ ತಿಂದ್ರ ಬುಡ ಹಿಡ್ದ ಬಾಡಿತನ ಚುರು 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 ಹುರ್ಕೋತ ಬರುವಾತನ.
ತಿಂದ್ರ ಏನಾಕೈತಿ? ಹಾ ಹಾ ಹಂಗೈತಿ ಅದ್ ಹುಡುಗಿ ಅಂದ್ರ.
ಮತ್ ಇವ್ರ ಹೆಂಗಿದ್ದಂಗ ಗೊತ್ತನ ಮಾಸ್ತರ್?
ಇವ್ರ ಹೆಂಗ?
ಏ ಇವ್ರ ಬ್ಯಾಡಗಿ ಮೆಣಸಿನ್ಕಾಯಿ ಇದ್ದಂಗ ಇವ್ರ ಬ್ಯಾಡಗಿ ಮೆಣಸಿನ್ಕಾಯಿ.
ಏ ಮಳ ಉದ್ದಿರ್ತೈತಿ ಅದು.
ಏ ಒಂದ್ ಮಳ ಉದ್ದಿರ್ತೈತಿ ಅದು, ಅದ್ರಾಗ ಏನು ಕಾರಣ ಇರಂಗಿಲ್ಲ, ಬರೇ ಗೊಡ್ಡಗಾರ ಇರ್ತೈತಿ.
ಹಾ ಹಾ ಗೊಡ್ಡಗಾರ
ಅದ ಒಂದ್ ಹಿಡಿ ನನ್ನ ಲವಂಗ ಮೆಣಸಿನ್ಕಾಯಿ ಹೋಗ ಅದ ಹೋದ ಅದ್ರಾಗ ಹಾಕ ನೋಡುನು,
ಹಾಕಿತ್ತಂದ್ರನ ಚಾಲು ಆಕೈತಿ,
ಹಾಕಿದಂದ್ರನ ಚಾಲು ಆಕೈತಿ.
ಅಲ್ಲಿ ತನ ಸಪ್ಪಗೆ ಅದ.
ಹೌದು,
ದನ ಸಾಪ್ಗ.
ಹಾ ಹಾ
ನಾವೇನ್ ಕೇಳಾಕತ್ತೀವಿ, ಇವ್ರೇನ್ ಹೇಳಾಕತ್ತಾರ?
ಹಾ ಹಾ ನಮಸ್ಕಾರಗಳನ್ನ ಕೇಳಿದ್ರಿ.
ಏ ಕೇಳಿ ಹೋಗಿವಲ್ಲ, ಏನ್ ಹೇಳ್ತಾನ ಮಾಸ್ತರ್?
ಅದು ಏನ್ ಹೇಳ್ತಾರ ಅವ್ರ? ಒಂದೇ ನಮಸ್ಕಾರ ಐತಿ, ಎಲ್ಲ ಬ್ಯಾರೆ ಬೇರೆ ಅದಾವ ಅಂತ ಹೇಳ್ತಾ ನಾವು.
ಏ ಹೇಳ್ತಾನ ಹೇಳ್ತಾನ.
ನಿನಗ ಅದು ಬರ್ಲಿಕ್ಕಂದ್ರ ಕೆಸರಾ ಕಲ್ಲಿಟ್ಟು ದಾಟಾಕ್ ಹೋಗ್ಬೇಡ.
ಹೌದ್ ಹೌದ್ರಿ.
ಹೌದ್ ಹೌದಲ್ಲ.
ಇಲ್ಲಿ ನನಗ ಬರಂಗಿಲ್ಲ, ನೀ ಹೇಳತ್ ಹೇಳ.
ಏ ನಾವ್ ಹೇಳ್ತೀವಲ್ಲ.
ಹಾ ನಾವು ಹೊಳ್ಳಿ ಹೇಳ್ತೀವಿ.
ಹೌದ್ ಹೌದು
ಹಾ ಹಾ
ನಿನ್ ನಮಗ್ ಎಲ್ಲಿ ಸಮಸ್ಯೆ ಕಾಣತೈತಿ, ನಾವು ಬರಂಗಿಲ್ಲ ಅಂತ ಹೇಳ್ತೇವೆ, ಅದನ್ನ ನೀವ್ ಹೊಳ್ಳಿ ಹೇಳ.
ಹೌದ್ ಹೌದ್ರಿ.
ಎಲ್ಲದ್ ಹೇಳಿ ಇಲ್ಲಿ ಚೆನ್ನ ಹೊಲ್ಸಬೇಡ. ಇಲ್ಲಿ ಭಜನಾ ಕಲಾವಿದ್ರದಾರ, ಡೊಳ್ಳಿನ ಕಲಾವಿದ್ರದಾರ.
ಏ ಎಲ್ಲಾ ತರ ಕಲಾವಿದ್ರ ಅದಾರ ಈ ಊರಾಗ.
ಹೌದ್ ಹೌದು, ಬಹಳ ಮಂದಿ ಕಲಾವಿದ್ರದಾರ.
ಅವ ಮಾಸ್ತರ
ಹೌದ್ ಹೌದು.
ಹಾ ಹಾ
ಅವಾಗಿಲ್ಲಿ ಮೈಂದ್ರಿಗೆ ಅನ್ನಕ್ ಬರವಾದ.
ಏನ
ಮತ್ ಏನ್ ಅನ್ನತಾನು
ಏನತ್ತಾನು ಮಂದ್ರೂಪತಾನ ಬರೇ.
ಮಂದ್ರೂಪ?
ಹಾ ಹಾ
ಇದಕ್ಕ ದಿಕ್ಕ ಗಿಕ್ಕ ತಪ್ಪೈತೆ ನೋಡಿದಕ್ಕ.
ದಿಕ್ ತೆಪ್ಪೈತೆ ಅದು, ಹೆಂಗ ಹಾಡಲಿಕ್ಕೆ ಜೋಡಿ ಅತ್ತಾನವ.
ಹೌದ್ ಹೌದು
ಮಾತಿಗೊಮ್ಮೆ ಬರೇ ಮಂಗಳೂರು ಅನ್ನತ್ತಾನ, ಎಲ್ಲ ಬಿಟ್ಟು ಮತ್ತ ಮೈಂದ್ರಿಗೆ ಒಮ್ಮೆ ತಾನು ಒಮ್ಮೆ ಇದು ಅತ್ತಾನ ಮಂದ್ರೂಪ ತಾನ.
ಹೌದು ಹೌದ್ ಹೌದ್ರಿ.
ಹಂಗ್ಯಾಕ್ ಮಾಡತ್ತೀವ ಸಪಾನ್ ಬೇರೆ ಅವನ.
ಇದ್ರ ದಗದನ ಹಂಗ ಐತಿಲ್ಲ ಮಾಸ್ತರ್.
ಹಾಡುದು ಹಾಡ್ತೀವಿ ಒಂದ್ ಸ್ವಲ್ಪ ಲ್ಯಾಕದಾಗ ಹಾಡುತ್ತ ಬಾ, ಕಣ್ಣು ಮುಚ್ಚಿ ಹಾಡಬೇಡ, ಹಂಗ ಕಣ್ಣು ತೆರೆದು ಹಾಡುತ್ತ ಬಾ.
ಹೌದ್ ಹೌದು
ಮುಂದೆ ಯೂಟ್ಯೂಬ್ ಐತಿ, ಹೌದಲ್ಲ?
ಹೌದ್ ಹೌದ್ರಿ. ಹೌದು.
ಬ್ಯಾರೆ ಬ್ಯಾರೆ ಪದ ಹಚ್ಚಾಯ್ತಾನ ಮತ್ತ.
ಏ ನುಡಿ ಎಲ್ಲಿ ಐತಿ, ಪ್ರಾಸ ಎಲ್ಲಿ ಐತಿ, ಏರ್ ನುಡಿ ಎಲ್ಲಿ ಐತಿ?
ಹಾ ಹಾ, ಹೋದಾಗ ಬಂದಾಗ ಕೂತಾಗ ನಿತ್ತಾಗ ಯಾರು ಕಲಿಸ್ಯಾರ ನಿಮ್ಗೆ ಇಂಥ ಪದಗಳು?
ಹೌದೌದು. ಏ ಯಾರ್ ಕಲಿಸ್ಯಾರ ಯಾರಿಗ್ ಗೊತ್ತ ಮಾಸ್ತರ್?
ಹಾ ಹಾ,
ಲಾಸ್ಟ್ ಬರ್ತಾನ ಮತ್ ನಮ್ಮ ಗುರುಗಳ ಹೆಸರು ಹಾಕತಾನ, ಮತ್ ಹಾಡುದು ತಾನ ಕಟ್ಟಿ ಹಾಡ್ಲಾಕತ್ತಾನ.
ಹಾಕ್ತಾನ ಹಾಕ್ತಾನಲ್ಲ. ಹಾ ಹಾ,
ನಾ ಏನ್ ಕೇಳಿನಿ ಇವೇನ್ ಹೇಳಾಕತ್ತಾನ.
ಏನ್ ಕೇಳಿದ್ರಿ?
ನಾ ನಮಸ್ಕಾರ ಕೇಳಿ ಕೇಳಿನಿ, ಹೆಂಗ ಕೇಳಿನಿ ಮಾಸ್ತರ್ ನಮಸ್ಕಾರಗಳು?
ಏನ್ ನಮಸ್ಕಾರ ಕೇಳಿವ್ರಲ್ಲ, ಹೆಂಗ ಕೇಳಿರಿ?
ಹನಿಗ್ ಹಚ್ಚಿ ನಮಸ್ಕಾರ ಮಾಡ್ರ ಅದ್ರಾಗ ಯಾರದಾನು ಮತ್ತ ಅದ್ ಎಲ್ಲಿ ಹೋಗಿ ಯಾವ ಸ್ಥಾನಕ್ ಹೋಗಿ ಮುಟ್ತೈತಿ ಅಂತ ಕೇಳೀನಿ.
ಯಾವ ಸ್ಥಾನಕ್ಕೆ ಹೋಗಿ ಮುಟ್ತೈತಿ ಹೆಣಿಗೆ ಹೆಚ್ಚು ನಮಸ್ಕಾರ ಮಾಡಿದ್ರ ಅಂತ ಕೇಳಿವ.
ಮತ್ತ ಕೈ ಜೋಡಿಸಿ ನಮಸ್ಕಾರ ಮಾಡಿದ್ ಇದ್ ಯಾವ ಸ್ಥಾನಕ್ ಹೋಗಿ ಮುಟ್ತೈತಿ ಅಂತ ಕೇಳೀನಿ.
ಹೌದ್ ಹೌದ್ರಲ್ಲ.
ಮತ್ತ ಪಾದಕ್ ಹಚ್ಚಿ ಮಾಡ್ರ ಇದ್ ಯಾವ ಸ್ಥಾನಕ್ ಹೋಗಿ ಮುಟ್ತೈತಿ ಅಂತ ಕೇಳೀನಿ.
ಮತ್ ಈ ಭೂಮಿ ಮ್ಯಾಲ ಪ್ರಥಮದಾಗ ನಮಸ್ಕಾರ ಮಾಡಿದವ್ರು ಯಾರಂತ ಕೇಳಿವ.
ಹೌದ್ ಹೌದು.
ಮೊದಲು ಮಾಡಿದವ್ ಎಷ್ಟು ಮಾರ್ಕಾಸು ಬಿದ್ದಾವ.
ಮತ್ ಹಿಂದಾಗಡೆ ಮಾಡಿದವ್ ಎಷ್ಟು ಮಾರ್ಕಾಸ್ ಬಿದ್ದಾವ.
ಅದಕ್ಕ ಬಸವಣ್ಣ ಅವ್ರದ್ದು ಹೇಳ್ತಾವ್ರ, ಅಲ್ಲಿ ಕಡೆ ಈ ಕಡೆ ಎಪ್ಪತ್ತೆರಡನೇ ಹತ್ರ ಅದಾರ ಅವ್ರ.
ಇದನ್ನೆಲ್ಲ ಅಲ್ಲೇ ಬಿಟ್ಟಾನ ಮುಚ್ಚಿ. ಹಾ ಹಾ, ಹನ್ನೆರಡನೇ ಶತಮಾನದಾಗ ಹೇಳತ್ತಾನ ಬರೇ ಬಸವಣ್ಣ ಅವ್ರದ.
ಹೌದೌದು.
ಹಾ ಹಾ, ನೀವು ತಳದಾಗಿನ ವ್ಯವಹಾರ ಐತಿ.
ಬಸವಣ್ಣ ಅವ್ರ ಹರಳೆಯವ್ರಿಗೆ ಮಾಡಿದತ್ ಹೇಳ್ತಾನ ಅವ್ರ.
ಏ ಮಾಸ್ತರ್, ಇದು ಹನ್ನೆರಡನೇ ಶತಮಾನದಾಗ ಆತ.
ಅಲ್ಲಿ ಈ ಕಡೆ ಬಂದಾಗೈತಿ.
ಹೌದಲ್ಲ?
ಇನ್ನ ಆ ಕಡೆ ಯುವಗಳು ಬಾಳ ಆಗಿ ಹೋಗ್ಯಾವ.
ಇನ್ನ ಮೊದಲು ಶತಮಾನಗಳು ಅದಾವ.
ಹೌದು
ಆ ಶತಮಾನದಾಗ ಯಾರು ಮಾಡ್ಯಾರ ಪ್ರಥಮದಾಗ ನಮಸ್ಕಾರ ಅಂತ ಕೇಳಿವ, ಅದನ್ನು ಅಲ್ಲೇ ಮುಚ್ಚಿಟ್ಟಾನ.
ಹೌದ್ ಹೌದು ಹೌದ್ ಹೌದ್ರಿ.
ಹಾ ಹಾ ಹಾ,
ಮತ್ತ ಭಾರತ ಮಾತೆ ಗಾಂಧಿ ಯಾರಂತ ಕೇಳಿವು.
ಏನ್ ಹೇಳ್ಯಾನ ಅದಕ್ಕ?
ಏ ಅದಕ್ಕೂ ಏನೋ ಒಂದ್ ಉಗದ್ ಹೋದ
ಭರತ್ ಕಂಡತ್ ನೋಡ್ರಿ.
ಭರತ ಕಂಡ.
ಏ ಭರತ್ ಕಂಡ ಅಂದಿಲ್ಲ, ಇದಕ್ಕ ಭಾರತ ದೇಶ ಅಂತ ಹೇಳ್ಯಾರ.
ಹೌದ್ ಹೌದು.
ಕಂಡ ಅಂದ್ರೆ ಎದಕ್ಕಂದಾರು? ಏಷ್ಯಾ ಖಂಡ.
ಹೌದ್ರಿ.
ಏಷ್ಯಾ ಎಂಬ ಖಂಡದಾಗ ಭಾರತ ಎಂಬ ದೇಶ ಅಂತ ಹೇಳ್ತಾರೆ.
ಏ ಹೇಳ್ತಾರ ಹೇಳ್ತಾರಲ್ಲ.
ಇದಕ್ಕ ಭಾರತ ಖಂಡ ಅಂದ್ರ ಅಂತ ಹೇಳ್ತಾನ ನಾವು.
ಹೌದ್ ಹೌದು.
ಹೌದ್ ಹೌದು.
ಇವನು ಬಾಯಾಗ ತಾಳರ ಉಗುಣೇನತ್ತನ್ನ
ಅದಕ್
ಯಾವ್ರ ಇಲ್ಲ ಮಾಸ್ತರ್ ತಾನ ಬಿಟ್ಟಾರ ಇಲ್ಲಿದ್ ನಾ ತಗೋತ ಒಂದ್ ಕೈ ಅಂತ ಹೇಳಿ ಗೊತ್ತಾಗೈತಿ ಈಗ.
ಗೊತ್ತಾಗೈತೆ ಅವಂಗ ಆಟ ಅದ. ಹಾ ಹಾ,
ನೋಡೋಣ ಮಾಸ್ತರ್, ಇನ್ನ ಬಾಳ ಬಾಳ ಮಾತಾಡ್ಯಾರ.
ಬಾಳ ಬಾಳ ಮಾತಾಡ ಹೋಗಲ್ರಿ.
ನಮ್ಮ ದೇವ್ರನ್ನ ಅದಾನ ಅಂತ ಹೇಳ್ತಾನ.
ಹಾ, ಅವ್ರ ದೇವರನ್ನ ಅದಾನ ಅಂತ ಹೇಳ್ತಾನ.
ಎಲ್ಲಾರ ಅದಾನ ಇವ್ರ ದೇವ್ರ?
ಹೇಳಿದ್ರೆ ಒಟ್ಟು ಏನ್ ಹೇಳ್ತಾರ ಗೊತ್ತೇನ್ರಿ? ದೇವರು ಅಂತ ಹೇಳ್ತಾರ.
ಏ ಹೇಳ್ತಾರ ಹೇಳ್ತಾರ.
ದೇವರು ಅಂತ ನಾಮಕರಣ ಇಟ್ಟಾರ.
ಹೌದು.
ಏನೇನ್ ಆಕತ್ರಿ ದೇವರು ಅಂದ್ರ?
They ಅಂದ್ರ ದೇಹ ರಹಿತ,
ಹಾ, ಧ್ಯೇಯ ಅಂದ್ರ ಧ್ಯೇಯ ರಹಿತ,
ವ ಅಂದ್ರ ವರುಣ ರಹಿತ,
ವರುಣ ರಹಿತ,
ರು ಅಂದ್ರ ರೂಪ ರಹಿತ ಅಂತ ಹೇಳ್ತಾರ ಮಾಸ್ತರ್.
ರೂಪರಹಿತ ಅಂತ ಹೇಳ್ತಾರ.
ದೇಹ ಅಂದ್ರ ದೇಹ ಇಲ್ಲದ್ದು,
ಹಾ ಹಾ, ಧ್ಯೇಯ ಇಲ್ಲದ್ದು,
ವ ಅಂದ್ರ ವರ್ಣನೆ ಇಲ್ಲದ್ದು,
ವರ್ಣನೆ ಇಲ್ಲದು.
ರು ಅಂದ್ರ ರೂಪ ಇಲ್ಲದ್ದು.
ಎಲ್ಲಿ ಅದಾನ ದೇವರ?
ಹೌದ್ ಹೌದು.
ಅವ್ ಕನಿಸಿಗ ಕಾಣಂಗಿಲ್ಲ ಅಂತ ಹೇಳ್ತಾನ ಅವ್.
ರೂಪನೂ ಇಲ್ಲ, ನಾಮನೂ ಇಲ್ಲ.
ಏ ವರ್ಣನೆನೂ ಇಲ್ಲ.
ಅವಾಗ ನೋಡ್ತಾನಂದ್ರ ವರ್ಣನೂ ಇಲ್ಲ.
ಹೌದ್ ಹೌದು.
ಆದ್ರ ಎಲ್ಲದಾನ ನಿಮ್ಮ ದೇವರತ್ ಕೇಳ್ತಾನ ಕವಿಗಳ.
ನೀ ಎಲ್ಲ ಬಂದು ಗುಡಿಯಾನ ದೇವ್ರ ಕಲ್ಲು ದೇವ್ರ ನೋಡಿ ದೇವ್ರ ಅಂದಿರ್ಬೇಕ ಕರೆ.
ಹಾ ಹಾ ಹಾ,
ಅದು ಕಣ್ಣಿಗೆ ಕಾಣಿಸ್ತೈತಿ ಅಂದ್ರ ಅದು ಹೆಣ್ಣ ಆತ.
ಕಣ್ಣಿಗೆ ಕಾಣ್ತೈತಿ ಅಂದ್ರ ಅದು ಹೆಣ್ಣ ಆಕೈತಿ.
ಈಗ ಕಣ್ಣಿಗೆ ಕಾಣುವೆಲ್ಲ ಶೃಂಗಾರ ಎಲ್ಲ ಹೆಣ್ಣೈತಿ ಮಾಸ್ತರ್.
ಏ ಹೆಣ್ಣೈತಿಲ್ಲ.
ನೀರ್ ಹೆಣ್ಣೈತಿ, ಗಿಡ ಗಂಟಿ ಹೆಣ್ಣೈತಿ,
ಹಾ ಹಾ, ಏ ಗಿಡ ಗಂಟಿ ಹೆಣ್ಣ.
ಕಲ್ಲು ಹೆಣ್ಣೈತಿ, ಮುಳ್ಳು ಹೆಣ್ಣೈತಿ, ಕೂತ ಸಭಾ ಹೆಣ್ಣೈತಿ,
ಹೌದ್ ಹೌದ.
ಹಾ, ಭೂಮಿ ತಾಯಿನೂ ಹೆಣ್ಣೈತಿ.
ತಾಳ್ ಹೆಣ್ಣೈತಿ, ಡಪ್ ಹೆಣ್ಣೈತಿ, ಸೂರ್ ಹೆಣ್ಣೈತಿ, ನಿನ್ನ ಬಾಯಾಗ ನುಡಿ ಶಕ್ತಿ ಹೆಣ್ಣೈತಿ.
ಹೌದ್ ಹೌದ. ಹಾ ಹಾ, ನಿನ್ನ ಬಾಯಿಯಲ್ಲಿ ಬರ್ತಕ್ಕಂತ ನುಡಿಗಳ ಶಕ್ತಿ ಕೂಡ ಹೆಣ್ಣೈತಿ ಅಂತ ಹೇಳ್ತಾರ.
ಇದ್ರಾಗ ನಿಮ್ಮ ಗಂಡ ಅನ್ನೋ ವಸ್ತು ಎಲ್ಲಿ ಐತಿ?
ಇಟ್ಟ ಕೈ ಮುಟ್ಟಿ ತೋರ್ಸುದ, ಮುಂದ ಡಪ್ಪು ಬಡುದ.
ಹೌದು ಮಾಸರ್, ನಾ ಹೆಣ್ಣು ಮಗಳದನ್ನತಿ ಎದಿಗೆ ಕೈ ಹಚ್ಕೊಂಡ್ ಹೇಳ್ತನ.
ಹೌದ್ ಹೌದ್ರಲ್ಲ.
ಮತ್ ನಿನ್ನ ಗಂಡ ಅಂಬು ವಸ್ತು ಇಲ್ಲೇ ಐತಿ, ಇದನ್ನ ಮಾಡ್ತೈತಿ, ಇದನ್ನ ತಿತ್ತೈತಿ, ಇಲ್ಲೇ ಇರ್ತೈತಿ.
ಹಾ ಹಾ ಹಾ, ಇಲ್ಲೇ ಇರ್ತೈತೆ ಅಂತ ಹೇಳ್ಬೇಕ.
ಹೇಳ್ಬೇಕಲ್ಲ.
ಹೌದ್ ಹೌದ.
ನೋಡೋಣ ಮಾಸ್ತರ್ ಹೆಂಗ ಬರ್ತಾರಿನ, ನಡಿಲಿ ಸಣ್ಣಂಗ.
ಹೆಂಗ ಬರ್ತಾ ನೋಡುನು. ಹಾ ಹಾ,
ಏ ದೈವ ದೇವರ ಅಂತ ಬಾಯೆ ಮಾಡತೇರೆ, ಏ ಎಲ್ಲಿ ಅದನ ನಿಮ್ಮ ದೇವ?
ನಿಮ್ಮ ದೇವರ
ಏ ಯಾವ ಭಡನ ಮಗ ಹಡದಾನವನಿಗೆ ಹೇಳ ಅವರ.
ಹಡದಾನವನಿಗೆ ಅವರ ತಾಯಿ ತಂದೆಯ ಹೆಸರ, ಅತ್ಯನ ಹೆಸರ, ಅಜ್ಜನ ಹೆಸರ ಆಗಿಯದ ಗಾಗೆಯ ಗಾಗೆಯ.
ಮೂತ್ಯಾನ ಆ
ಏ ಯಾವ ಭಡನ ಮಗ ಹಡದಾನವನಿಗೆ ಹೇಳ ಅವರ.
ಏ ಅವರ ತಾಯಿ ತಂದೆಯ ಹೆಸರ ಆಗಿಯದ ಗಾಗೆಯ ಗಾಗೆಯ.
ಏ ದೇವ್ರ ದೇವ್ರ ಅಂತ ದೆವ್ವ ಬಡ್ದೈತೇನೋ? ಏ ದೇವರಿರುವುದು
ಯಾವೂರ
ಏ ಅವನ ಊರಿಗೆ ಮತ ನಮ್ಮ ಊರಿಗೆ ಎಷ್ಟಾಯ್ತ ತಮ್ಮ?
ಎಷ್ಟಾಯ್ತು ತಮ್ಮ ಅಂತರ ಇದ್ರ ಜಂತರ ಇದ್ರ ಅಂತರ ಗಾಗೆಯದ ಗಾಗೆಯ ಗಾಗೆಯ.
ಏ ಅವನ ಊರಿಗೆ ಮತ ನಮ್ಮ ಊರಿಗೆ ಎಷ್ಟಾಯ್ತ ತಮ್ಮ?
ಎಷ್ಟಾಯ್ತು ತಮ್ಮ ಅಂತರ ಗಾಗೆಯದ ಗಾಗೆಯ ಗಾಗೆಯ.
ಏ ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ ಏ ಕೂಗತಾವ
ದೇವರ ಹೆಸರ
ಏ ಒದರೆ ಒದರೆ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ
ದೇವರ ಸಿಗನರ್ಕ ಸತ್ತಾರ ಕುತ ಅತ್ತಾರ ಎಲ್ಲಿ ಹೋಗಾರ ಗೆಯದ ಗಾಗೆಯ ಗಾಗೆಯ.
ಎಲ್ಲಿ ಹೋಗ್ಯ
ಏ ಒದರೆ ಒದರೆ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದ
ದೇವರ ಸಿಗನರ್ಕ ಸತ್ತಾರ ಗೆಯದ ಗಾಗೆಯ
ನಿಮ್ಮ ದೇವರ ಕರೆ ಎದ್ರ ಎಲ್ಲಿ ಅದನ ತೋರಿ.
ಅದನ ತೋರೆ
ನಿನ್ನ ಕಲಸಿದ ಗುರುವಿನ ಕರೆಸ,
ಕಲಸಿದ ಗುರುವಿನ ಕರಸಾಗಿಯಗ ಗಾಗೆಯಾಗ
ನಿನ್ನ ಕಲಸಿದ ಗುರುವಿನ ಕರೆಸ.
ಸಿದ ಗುರುವಿನ ಕರಸಾಗಿಯಗ ಗಾಗೆಯಾಗ
ನೀ ದೇವ್ರ ತೋರ್ಸೋ ತನಕ
ಒಪ್ಪುವುದಿಲ್ಲ ನನ್ನ ಮನಸ
ಮನ. ಈ ಪ್ರಶ್ನೆ ತೆಳದಿದೆನ ಕನಸ,
ತೆಳದ
ಹಾಗೆ ಹಾಗೆ
ಈ ಪ್ರಶ್ನೆ ತೆಳದಿದೆನ ಕನಸ.
ಸಾಗಿಯಗ ಗಾಗೆಯ ಗಾಗೆಯ
ಏ ಸುಳ್ಳ ದೇವರಂತ ಮಳ್ಳ ಒಡಗ ನೆನ, ಸುಳ್ಳ
ಹೌದ ಹೌದ.
ಸುಳ್ಳ ದೇವರಂತ ಮಲ್ಲ ಹುಡುಗನೇ.
ದೇವರಂತ. ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೇನ.
ಮಲ್ಲ ಹುಡುಗನೇನ
ಏ ಗೊಳ್ಳ ಕೊಟ್ಟಿದ್ರ ಯಾರ ಕೇಳವರ?
ಯಾರ ಕೇಳವರ ಯಾವ
ಯಾವ ಬಡನ?
ಮಗ ಹಡ್ದಾನ ಹೇಳ ಅವರ ತಾಯಿ ತಂದೆ ಹೆಸರ.
ನಿನಗೆ ಹೇಳವರ ತಾಯಿ ತಂದೆಯ ಸರಾಗಿಯಗ ಹಾಗೆಯಗ
ಹಾಗೆ ಹಾಗೆ.
ಆ.